ನಿವೃತ್ತ ಶಿಕ್ಷಕರು, ಕೊತ್ತತ್ತಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ಈ ಬದನಾಳ್ ಸಿದ್ದೇಶ್ವರ ದೇವಸ್ಥಾನದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು. ಈ ಅಭಿವೃದ್ಧಿ ಸಮಿತಿ ಸಮಿತಿಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಜನ ಡೈರೆಕ್ಟರ್ಗಳಿದ್ದೀವಿ. ಅದರಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿ, ಉಪಾಧ್ಯಕ್ಷರು, ಸೆಕ್ರೆಟ್ರಿ, ಉಪಕಾರ್ಯದರ್ಶಿ ಮತ್ತು ಎಲ್ಲರೂ ಕೂಡ ಸೇರಿ ಇಪ್ಪತ್ತೊಂದು ಜನ ಇದ್ದೀವಿ. ಅದರಲ್ಲಿ ನಾನು ಎನ್ ಸಣ್ಣೇಗೌಡ ಕೊತ್ತತ್ತಿ, ನಿವೃತ್ತ ಶಿಕ್ಷಕರು, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ. ಸೆಕ್ರೆಟ್ರಿ ಅವರು ನಂಜನಗೂಡು ತಾಲೂಕು ಕುರಟ್ಟಿ ಮಹೇಶ್ ಅಂತ. ಅವರು ಉತ್ತಮವಾದ ಕೆಲಸ ಮಾಡಿದ್ದಾರೆ. ಅಭಿವೃದ್ಧಿಗೆ ಅವರು ಮುಖ್ಯ ಕಾರ್ಯಕರ್ತರು. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ದೇವಸ್ಥಾನ ಶಿಥಿಲಗೊಂಡು ಗಲಾಟೆಯಾಗಿ, ಕೋಮು ಹೋಮಗಳಿಗೆ ಗಲಾಟೆಯಾಗಿ ನಿಂತೋಗಿತ್ತು. ನಾವು ಹೋದ್ಮೇಲೆ ಅದು ಅಭಿವೃದ್ಧಿಗೆ ಅನುಕೂಲ ಆಯಿತು. ಅನು ಅಭಿವೃದ್ಧಿ ಅನುಕೂಲ ಆಗಬೇಕಾದ್ರೆ ನಾವೆಲ್ಲ ಕಾರ್ಯಕರ್ತರು, ನಾವು ಎಷ್ಟು ಜನ ನಿರ್ದೇಶಕರಿದ್ದೀವೋ ಅವರೆಲ್ಲರೂ ಕೂಡ ಕಾರ್ಯಕರ್ತರು. ಆ ಕಾರ್ಯಕರ್ತರು ಶ್ರಮಜೀವಿಯಾಗಿ ಕೆಲಸ ದುಡ್ದಿದ್ದೀವಿ. ಅಲ್ಲಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ಶ್ರಮಜೀವಿಯಾಗಿ ಕೆಲಸ ಮಾಡಿದ್ದೀವಿ. ಅಲ್ಲಿ ಸುಮಾರು ಐದು ಅಡಿ ಇತ್ತು ರೋಡು, ಈಗ ಅರುವತ್ತಡಿ ರೋಡ ನಾವು ರೋಡ್ ಮಾಡಿದ್ದೀವಿ. ಈಗ ನಾವು ಅನುದಾನ ಕೇಳಿದ್ದೀವಿ ಬೇಕಾದಷ್ಟು ಜನನ, ಯಾರೂ ಕೂಡ ಒಂದು ರೂಪಾಯಿ ಕೊಟ್ಟಿಲ್ಲ ನಮಗೆ. ಸಾರ್ವಜನಿಕರು ಭಿಕ್ಷೆ ಬೇಡಿ ಆ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸಿದ್ದೀವಿ, ಈಗಲೂ ಕೂಡ ಶ್ರಮಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನೂ ಹದಿನಾರರಲ್ಲಿ ಈ ಅಭಿವೃದ್ಧಿ ಸಮಿತಿಯ ಟ್ರಸ್ಟ್ ಮಾಡ್ದೋ. ಆ ಟ್ರಸ್ಟ್ ಮಾಡ್ತಾ ಇಲ್ಲಿವರೆಗೂ ಕೂಡ ಅಭಿವೃದ್ಧಿ ಮಾಡ್ತಲೇ ಬಂದಿದ್ದೀವಿ, ಮಾಡ್ತಲೇ ಇದ್ದೀವಿ. ಈಗ ಅಭಿವೃದ್ಧಿಗೆ ಪೂರ್ವ ಪೂರ್ವ ಬಾಗಿಲಿಗೆ ಹೋದರೆ ನಮಗೆ ಸೂರ್ಯನ ಬೆಳಕು ಕಾಣ್ತದೆ. ಅಲ್ಲಿ ಪಶ್ಚಿಮಕ್ಕೆ ಹೋದಾಗ ಹಿಂದ್ಗಡೆ ಪಣೆ ಮರ ಅಂತ ಇದೆ. ಆ ಪಣೆ ಮರದಲ್ಲಿ ಅದು ಪೂಜೆ ಮಾಡಿದ್ರೆ ಈ ಗಾಳಿ, ಪಿಚಾತಿ, ದೆವ್ವ ಅವೆಲ್ಲ ಹೋಗ್ಲಾಡಿಸ್ಬೋದು ಅಂತ ಇತಿಹಾಸ ಇದೆ. ಎರಡು ಸಾವಿರ ವರ್ಷಗಳ ಹಿಂದೆ ಇತಿಹಾಸ ಇರೋದ್ರಿಂದ ಗಂಗರು ಆಳದಂಥ ಗಂಗರು ಆಳ್ದಂಥ ದೇವಸ್ಥಾನ. ಅಲ್ಲಿ ದೇವಸ್ಥಾನ ಇದ್ದದ್ದು. ನಾವೆಲ್ಲ ಕೂಡ ಇಡೀ ಹತ್ತು ಜಿಲ್ಲೆಯವರು ಕೂಡ ಅಲ್ಲಿ ಇದೋ ಇದ್ದೋ ನಾವು ಜೀವನ ಮಾಡ್ತಾಯಿದ್ದೋ, ಬಾಳ್ಮೆ ಮಾಡ್ತಾಯಿದ್ದೋ. ಇವೆಲ್ಲ ಚದುರು ಬಂದಿರೋ ಬಂದಿರೋರು ನಾವೆಲ್ಲ ಹಳ್ಳಹಳ್ಳಿ ಬಂದು ಇಲ್ಲಿ ಎಲ್ಲ ಚದುರಾಗಿ ನಾವು ಕುಂತ್ಬಿಟ್ಟಿದ್ದೀವಿ. ಆ ದೇವಸ್ಥಾನ ಹೋಗುವಾಗ ಬಲಗಡೆಗೆ ಹುತ್ತ ಇದೆ. ಆ ಹುತ್ತ ಸರ್ಪ ಮೇಲ್ಗಡೆ ಕುಂತ್ಕೊತಿತ್ತು ಹುತ್ತದ ಮೇಲೆ. ಅಲ್ಲಿ ಹುತ್ತದ ಮಣ್ಣು ತಗೊಂಡ್ರೆ ಮಕ್ಕಳಿಗೆಲ್ಲ ಸಂದು ಮತ್ತು ಈ ಗಾಯಗಳಾಗ್ತವೆ. ಆ ಮಣ್ಣನ್ನು ಆ ಮಣ್ಣನ್ನು ತಿಕ್ಕಿದ್ರೆ ಅದೆಲ್ಲ ಹೊಟ್ಟೋಗ್ತದೆ ಅಂತ ಇತಿಹಾಸ ಇದೆ. ಮತ್ತು ಒಳಗಡೆ ಹೋದಾಗ ಈ ಶಂಕರೇಶ್ವರ ಅಂತ ದೇವರಿದೆ, ಪೂರ್ವಕ್ಕೆ ಕಾಣ್ತದೆ ನಮಗೆ. ಬಲಗಡೆಗೆ ಸಿದ್ದೇಶ್ವರ ದೇವಸ್ಥಾನ, ಒಳಗಡೆ ಹೋದಾಗ ನೆಟ್ಗೆ ಹೋದಾಗ ಶಂಕೇಶ್ವರ ದೇವಸ್ಥಾನ ಒಳಗಡೆ ಇದೆ. ಆ ಪೂರ್ತಿ ಜವಾಬ್ದಾರಿನ ನಾವೇ ಹೊತ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಆ ಶಿಥಿಲಗೊಂಡಿರುವಂಥ ದೇವಸ್ಥಾನನ ಇಲ್ಲಿವರೆಗೆ ಪೂರ್ತಿ ಒಂದೂವರೆ ಕೋಟಿ ಕೆಲಸ ಮಾಡಿದ್ದೀವಿ. ಒಂದೂವರೆ ಕೋಟಿ ದಾನಿಗಳು ಕೊಟ್ಟಿರುವಂಥದ್ದು, ಭಿಕ್ಷೆ ಬೇಡಿದ್ದೀವಿ. ಆ ಭಿಕ್ಷೆ ಬೇಡ್ಕೊಂಡು ಈ ಮಟ್ಟಕ್ಕೆ ತಂದಿದ್ದೀವಿ ನಾವು ಆ ದೇವಸ್ಥಾನ.
ದೇವಸ್ಥಾನದ ಇತಿಹಾಸ ಏನಿದೆ ಸರ್?
ಇತಿಹಾಸ ಭಾಳ ಬದನಾಯಿಕೆ ಮಾಡಿದಂಥ ಭಾಳ ಬದನೆಕಾಯಿ ಮಾಡಿದಂಥ ದೇವಸ್ಥಾನ ಸರ್. ಇತಿಹಾಸ ಮೊಟ್ಟ ಮೊದಲಾಗಿ ಮಾಂಸನ ಬದನೆಕಾಯಿ ಮಾಡಿದಂಥ ದೇವಸ್ಥಾನ ಸರ್. ಅಲ್ಲಿ ಮರಿನ ಕೂದ್ರಂತೆ, ಮರಿಗಳನ್ನ ಕಳ್ಳರು ಮರಿಗಳನ್ನ ಕುಯ್ಕೊಂಡು ಹೋಗ್ತಾ ಇದ್ರಂತೆ. ಕೂದು ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಆಗ ಸರ್ಕಾರದವರು ಜೀಪ್ನ ಇದ್ರಲ್ಲಿ ಬಂದು ಕುದುರೆಗಳಲ್ಲಿ ಬಂದು ಅಟ್ಯಾಕ್ ಮಾಡಿಬಿಟ್ರಂತೆ. ಇಲ್ಲಿ ಮರಿಗಳು ಕೂದವ್ರೆ, ಇವರೇ ಕಳ್ಳರು, ಇವರೇ ಕಳ್ಳರು ಆಗಿ ಹೊಡ್ಕೊ ಬಂದಿದ್ದಾರೆ ಅಂತ. ಆಗೇನಾಯ್ತಂತೆ, ಅಲ್ಲಿ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಕೈ ಮುಕ್ಕೊಂಡು ದೇವ್ರಿಗೆ, ಸಿದ್ದೇಶ್ವರ ದೇವಸ್ಥಾನಕ್ಕೆ ದೇವ್ರಿಗೆ ಈ ಬಾಳ ಬದನೆಕಾಯಿ ಮಾಡಿಬಿಟ್ರೆ ನಿಮ್ಮ ಹೆಸ್ರನ್ನ ಕಟ್ತೀವಿ ನಾವು ಅಂತ ಹೇಳಿದ್ರಂತೆ.
ಅದೇ ಮಾಂಸನ ಬದನೆಕಾಯಿ ಮಾಡ್ತಿದ್ದೀವಿ ಅಂತ. ಓಕೆ.
ಬದನೆಕಾಯಿ ಮಾಡ್ತೀವಿ ಮಾಡಿಬಿಟ್ರೆ ತಪ್ಪಿಸ್ಕೊಳ್ಳೋಕೆ. ಆಗ ಏನಾಯಿತು, ಅದನ್ನ ಮಾಡು ಬಂದ ತಕ್ಷಣ ಈ ಸೋಟು ಅಂತಾರೆ ಷಟ್ಕ, ಆ ಷಟ್ಕದಲ್ಲಿ ತಿರುಗಿದ್ರಂತೆ ಅಂಡಲಿ ಅಂಡೆ ಮಾಂಸನ. ಆ ತಿರುಗಿದಾಗ ಅವೆಲ್ಲ ಬದನೆಕಾಯಿ ಆಗ್ಬಿಟ್ಟಿದೆಯಂತೆ. ಅದಕ್ಕೆ ಭಾಳ ಬದನೆಕಾಯಿ ಮಾಡಿದಂಥ ದೇವರಿದು, ಉತ್ತಮವಾದ ದೇವರು. ಈ ಕಾಲು ತ ಈ ತಲೆ ಕಾಲನ್ನ ಕರಿಕಲ್ಲು ಮಾಡಿಬಿಟ್ರು ದೇವರು ಆ ಮಟ್ಟದಲ್ಲಿ.
ಆ ಮಠದಲ್ಲಿ ದೇವರು
ಅಂದರೆ ಬಹಳ ತುಂಬ ಶ್ರೇಷ್ಠ, ತುಂಬ ಶ್ರೇಷ್ಠವಾದ ದೇವಸ್ಥಾನ ಅಂತ ಹೇಳ್ತಾ ಇದ್ರಿ ನೀವು.
ದೇವಸ್ಥಾನದ ದೇವಸ್ಥಾನ ಸರ್, ಶಕ್ತಿಯುತವಾದ ದೇವಸ್ಥಾನ.
ತುಂಬ ಶಕ್ತಿಯುತ ದೇವಸ್ಥಾನ ಅಂತ ಹೇಳ್ತಾ ಇದ್ದೀರ.
ಇತಿಹಾಸ ಎರಡು ಸಾವಿರ ವರ್ಷಗಳ ಹಿಂದೆ, ಪುರಾತನ ಕಾಲದಲ್ಲಿ ಕೂಡ ಹಿಂದೆ ಗಂಗರು ಆಳ್ದಂಥ ಅಲ್ಲಿ ಜನಾಂಗ, ಗಂಗರು ಅಂತಂದರೆ ಗಂಗರು ಆಳ್ದಂಥ ದೇವಸ್ಥಾನ ಇತಿಹಾಸ ಇದೆ. ಆ ಇತಿಹಾಸ ಇರೋದ್ರಿಂದ ಆ ದೇವ್ರನ್ನ ನಾವು ಪೂಜೆ ಮಾಡ್ತಾಯಿದ್ದೀವಿ. ನಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಿದೆ. ಮಕ್ಕಳಿಲ್ಲದೆ ಇದ್ದವ್ರಿಗೆ ಮಕ್ಕಳು ಕೊಡ್ತದೆ, ದೆವ್ವ ಬಂದಿರೋರಿಗೆ ದೆವ್ವ ಬಿಡಿಸುತ್ತೆ, ಗಾಳಿ ಪಿಚಾತಿ ಬಂದಿರೋ ಜನರನ್ನ ದೇವರು ಕಾಪಾಡ್ತದೆ. ಮಕ್ಕಳಿಗೆ ಸಂದು ಪಿಚಾತಿ ಗಾಳಿ ಮತ್ತು ಕಾಯಿಲೆಗಳು ಬಂದಾಗ ಆ ಮಣ್ಣನ್ನು ಸವರಿದ್ರೆ ಆ ಕಾಯಿಲೆಗಳೆಲ್ಲ ಹೋಗ್ತದೆ ಅಂತ ಇತಿಹಾಸ ಇದೆ ಸರ್.
ಇದು ರಥೋತ್ಸವ ಯಾವತ್ತು, ಯಾವ ದಿನ, ಏನೇನು ಕಾರ್ಯಕ್ರಮ ಇರುತ್ತೆ ಸರ್?
ಹೇಳ್ತೀವಿ ಸರ್.
ಹಾಂ
ರಥೋತ್ಸವ ಹದಿಮೂರನೇ ತಾರೀಕು ಒಂಬತ್ತುವರೆಯಿಂದ ಹತ್ತುವರೆಗೆ ಚಾಲನೆ ಆಗ್ತದೆ ಸರ್ ರಥ ರಥೋತ್ಸವ.
ಹಾಂ
ಅಲ್ಲಿಂದ ಆದಮೇಲೆ ಮಹಾದೇವಮ್ಮನ ದೇವಸ್ಥಾನ ಅಂತ ಇದೆ, ಅಲ್ಲಿಂದ ಹೂವಂಬಳೆ ಆಗಿ ಕೊತ್ತತ್ತಿ ದೇವರು ಬ ಹೋಗ್ತದೆ ಅಲ್ಲಿಗೆ. ಆ ಮಾ ಬದ್ನಾಳ್ ಸಿದ್ದೇಶ್ವರ ಮತ್ತು ಖ್ಯಾತಮ್ಮ ಅಂತ ಎರಡು ದೇವರು ಹೋಗ್ತವೆ. ಈ ರಥೋತ್ಸವ ಸ್ಥ ಇದು ಮಾಡಬೇಕಾದ್ರೆ, ಚಾಲನೆ ಮಾಡಬೇಕಾದ್ರೆ ಅಧ್ಯಕ್ಷರು ಸಣ್ಣೇಗೌಡರು ಚಾಲನೆ ಮಾಡ್ತಾರೆ. ಇಲ್ಲಿಂದ ಆಡಳಿತ ಮಂಡಳಿ ಅವರೆಲ್ಲರೂ ಸೇರಿ ಚಾಲನೆ ಮಾಡಿ ಹೊರಡಿಸ್ತಾರೆ ಸರ್. ಹೊರಡಿಸಿ ಅಲ್ಲಿಂದ ಬಂದಮೇಲೆ ಪೂಜೆ ಪೂಜೆ ಕುಣಿತ ಎಲ್ಲ ನಡೀತದೆ. ಆಮೇಲೆ ಊಟ ನಡೀತದೆ ಸರ್. ಅಡಿಕೆ ಎಲೆ ಊಟ ಸರ್, ಅಡಿಕೆ ಎಲೆ ಊಟ.
ಸುಮಾರು ಎಷ್ಟು ಜನ ಜನ ಸೇರ್ಬೋದು ಈ ರಥೋತ್ಸವಕ್ಕೆ?
ಹತ್ತು ಸಾವಿರ ಹತ್ತರಿಂದ ಹದಿನೈದು ಸಾವಿರ ಜನ ಸೇರ್ತದೆ ಸರ್.
ಎಲ್ಲ ಊರಿಂದನೂ ಬರ್ತಾರಾ ನಿಮ್ಮದು?
ಬರ್ತಾರೆ ಸರ್. ರಾಮನಗರ, ಚನ್ನಪಟ್ಟಣ, ಹತ್ತು ಜಿಲ್ಲೆಯವರು ಬರ್ತಾರೆ ಸರ್.
ಹ್ಞೂ.
ಮಂಡ್ಯದ ಭಾಗದವರು ಜಾಸ್ತಿ ಸರ್.
ಭಕ್ತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಯಾರು ಸರ್? ನಮಗೆ ಬಂದಂಥ ಭಕ್ತಗಳಿಗೆ ಹೆಚ್ಚು ಒಕ್ಕಲಾಗಲಿ ಅಂತ, ಹೆಚ್ಚು ಜನ ಬರಲಿ, ಏ ಜನಗಳಿಗೆ ಗೊತ್ತಾಗಬೇಕು, ಈ ಪ್ರಚಾರ ಆಗಬೇಕು, ಏನೋ ಈ ದೇವರು ಹಿಂಗಿದೆ, ಈ ಮಠದಲ್ಲಿದೆ, ಈ ಮಠದಲ್ಲಿ ಮಾಡ್ತಾಯಿದ್ದೀವಿ, ಹೆಚ್ಚು ಆಗಲಿ, ಜನ ಜಾಸ್ತಿ ಬರಲಿ, ಇದೊಂದು ಪ್ರವಾಸ ಮಂದಿರ ಮಂದಿರ ಆಗಲಿ, ಪ್ರವಾಸ ಸ್ಥಳ ಆಗಲಿ, ಬಂದಂಥ ಜನ ಚಾಮರಾಜನಗರ ಆಗ್ಬೋದು, ಮೈಸೂರು ಆಗ್ಬೋದು, ಮಂಡ್ಯ ಆಗ್ಬೋದು, ಆ ಜನಕ್ಕೆ ಬಂದು ಪ್ರಚಾರ ಆಗಬೇಕು. ಇಲ್ಲೊಂದು ದೇವಸ್ಥಾನ ಇದೆ, ಉತ್ತಮವಾದ ದೇವಸ್ಥಾನ, ಭಾಳ ಬದನೆಕಾಯಿ ಮಾಡಿದಂಥ ದೇವಸ್ಥಾನ, ಇಲ್ಲಿ ಬಂದರೆ ಎಲ್ಲ ಒಳ್ಳೆಯದಾಗ್ತದೆ ಅಂತ ಈ ಕಾರ್ಯಕ್ರಮನ ಜನಗಳಿಗೆ ಮೂಡಿಸ್ತೀವಿ ಸರ್. ಎಲ್ಲ ಭಕ್ತಾದಿಗಳನ್ನು ಕೂಡ, ಎಲ್ಲರೂ ಮನೆ ಮಂದಿ ಭಕ್ತಾದಿಗಳು, ಕುಟುಂಬ ವರ್ಗದವರು, ಈ ಹತ್ತು ಜಿಲ್ಲೆ ಏನಿದೆ ಅವರೆಲ್ಲರೂ ಕೂಡ ಬಂದು ನಾವು ಅವ್ರಿಗೆಲ್ರಿಗೂ ಸಹಕಾರ ನೀಡ್ತೀವಿ. ದೇವರು ಒಳ್ಳೇದು ಮಾಡಲಿ ಅಂತ ನಾನಾದರೂ ಕೂಡ ಅಧ್ಯಕ್ಷರಾಗಿ ವೈಯಕ್ತಿಕವಾಗಿ ಆಡಳಿತ ಮಂಡಳ ಪರವಾಗಿ ನಾನು ಹೇಳ್ಕೊತೀನಿ ಸರ್.